ಹಾಯ್, ಹಲೋ, ನಮಸ್ಕಾರ ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ ಹೇಗಿದ್ದೀರಾ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾವು ಇವತ್ತು ಮನೆಯಿಂದ ಅಕ್ಕನ ಮನೆಯ ಗೃಹ ಪ್ರವೇಶಕ್ಕೆ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಈಗ ಸಮ್ಮರ್ ಹಾಲಿಡೇ ಆದ್ದರಿಂದ ನಮಗೆ ಮತ್ತೆ ಮಕ್ಕಳಿಗೆಲ್ಲ ರಜೆ ಇರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ಟೈಮಲ್ಲಿ ಗೃಹ ಪ್ರವೇಶವನ್ನು ಇಟ್ಕೊಂಡಿದ್ದಾರೆ ಸ್ನೇಹಿತರೆ. ಎಷ್ಟು ಮಳೆ ಅಂದರೆ ಇಲ್ಲಿ ತುಂಬ ಮಳೆ ಮಳೆ ಸಖತ್ ಬರ್ತಿದೆ. ಆದ್ರೂ ನಿಂತ ಮೇಲೆ ಹೋಗೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಮಳೆ ನಿಂತಾದ್ಮೇಲೆ ಇವಾಗ ನಾವು ಹೊರಟ್ವಿ. ನೋಡಿ, ಇಲ್ಲಿ ಹೋಗ್ತಾ ಇದ್ದೀವಿ, ಕೊಡ್ಲಿಪೇಟೆ ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಹ್ಞೂ ನೋಡ್ತಾ ಇದ್ದೀರಲ್ಲ, ನಾವಿವಾಗ ಹೋಗ್ತಾ ಇದ್ದೀವಿ. ನಿಮಗೆಲ್ಲ ಬೋರ್ ಆಗಬಾರ್ದು ಅಂತ ಹೇಳಿಬಿಟ್ಟು ನಾನಿವಾಗ ನಿಮ್ಮ ಜೊತೆ ಒಂದು ಕಥೆಯನ್ನು ಹಂಚಿಕೊಳ್ಳಬೇಕೆ ಅಂತ ಹೇಳಿಬಿಟ್ಟು ತೀರ್ಮಾನ ಮಾಡಿದ್ದೇನೆ, ಹೌದಲ್ವಾ? ನೋಡಿ, ಒಂದು ಕತೆ ಹೇಳ್ತೀನಿ, ನೀವು ಪರಿಸರವನ್ನು ನೋಡ್ತಾ ಇರಿ. ಚಂದವಾಗಿದೆ ಪರಿಸರ ನಾವು ಹೋಗ್ತಾ ಇರೋ ರೋಡಲ್ಲಿ. ಈಗ ಕತೆ ಕೇಳಿ. ಕತೆಯ ಹೆಸರು ಬಂದು ತಾಯತ ಧೈರ್ಯ ತಂದು ಕೊಡುತ್ತದ. ಏನು ಹೇಳಿ? ತಾಯತ ಧೈರ್ಯ ತಂದು ಕೊಡುತ್ತದ. ಕತೆ ಪ್ರಾರಂಭ ಮಾಡಲ ಸ್ನೇಹಿತರೆ? ಒಂದು ರಾತ್ರಿ ಆ ಊರಿನ ಪಕ್ಕದಲ್ಲಿ ಒಂದು ವ್ಯಾನ್ ನಿಂತಿತ್ತು. ಅದು ಐಸ್ ಕ್ರೀಮ್ ಸಾಗಿಸಲು ಉಪಯೋಗಿಸುವ ದೊಡ್ಡ ರೆಫ್ರಿಜರೇಟರ್ ವ್ಯಾನ್. ಅದರ ಒಳಗಡೆಯ ತಾಪಮಾನ ಸೊನ್ನೆ ಡಿಗ್ರಿಗಿಂತಲೂ ಕಡಿಮೆ ಇರುತ್ತದೆ. ಆ ಊರಿನ ಯುವಕನೊಬ್ಬ ಕುತೂಹಲದಿಂದ ವ್ಯಾನಿನ ಒಳಹೊಕ್ಕು ನೋಡಿದ. ಒಳಗಡೆ ಏನೂ ಇರಲಿಲ್ಲ. ಆದರೆ ವ್ಯಾನಿನ ಬಾಗಿಲು ಸ್ವಯಂಚಾಲಿತವಾದುದರಿಂದ ತಾನೇ ತಾನಾಗಿ ಮುಚ್ಚಿಕೊಂಡು ಬಿಟ್ಟಿತು. ಒಳಗೆ ಸಿಕ್ಕಿಹಾಕಿಕೊಂಡ ಯುವಕ ಗಾಬರಿಗೊಂಡು ಆ ಬಾಗಿಲನ್ನು ತೆಗೆಯಲು ಪ್ರಯತ್ನಿಸಿದ. ಎಷ್ಟೇ ಪ್ರಯತ್ನಿಸಿದರೂ ತೆಗೆಯಲಾಗಲಿಲ್ಲ. ವ್ಯಾನಿನ ಗೋಡೆಗಳನ್ನು ಗುದ್ದಿ ಗುದ್ದಿ ಕಿರಿಚಿಕೊಂಡ. ಆದರೆ ಹೊರಗಡೆ ಯಾರಿಗೂ ಕೇಳಿಸಲಿಲ್ಲ. ಅಧೈರ್ಯದಿಂದ ಕುಸಿದು ಬಿದ್ದ. ಅಲ್ಲಿ ಬಿದ್ದಿದ್ದ ಸ್ಕ್ರೂ ಡ್ರೈವರ್ನಿಂದ ಆ ವ್ಯಾನಿನ ಗೋಡೆಯ ಮೇಲೆ ಗೀಚಿದ. ಇಲ್ಲಿ ತುಂಬ ಚಳಿಯಾಗುತ್ತಿದೆ, ಒಳಗಡೆಯ ತಾಪಮಾನ ತಣ್ಣಗಾಗುತ್ತಲೇ ಹೋಗುತ್ತಿದೆ. ಇಡೀ ರಾತ್ರಿ ನಾನು ಈ ಥಂಡಿಯಲ್ಲಿ ಇದ್ದರೆ ಸಾಯುವುದು ಖಚಿತ. ಬಹುಶಃ ಇದು ನಾನು ಬರೆಯುವ ಕೊನೆಯ ಮಾತುಗಳು ಎಂದೆಲ್ಲ ಗೀಚಿದ. ಆ ಮಾತುಗಳು ನಿಜವಾಗಿ ಹೋಯಿತು. ಚಳಿ ಚಳಿ ಎಂದುಕೊಳ್ಳುತ್ತಾ ನಡುಗಿ ನಡುಗಿ ಆತ ಸತ್ತು ಹೋದ. ಬೆಳಗ್ಗೆ ವ್ಯಾನ್ ಕಂಪನಿಯವರು ವ್ಯಾನ್ ಬಾಗಿಲು ತೆಗೆದಾಗ ಒಳಗೆ ಆ ಯುವಕನ ಶವ ಬಿದ್ದಿತ್ತು. ಗೋಡೆಯ ಮೇಲೆ ಆ ಯುವಕ ಗೀಚಿದ ಅವನ ಕೊನೆಯ ಮಾತುಗಳು ಇದ್ದವು. ಎಲ್ಲರಿಗೂ ಆಶ್ಚರ್ಯವಾದ ವಿಷಯವೆಂದರೆ ಆ ವ್ಯಾನ್ನ ರೆಫ್ರಿಜರೇಷನ್ ಯಂತ್ರ ಚಾಲನೆಯಲ್ಲಿರಲಿಲ್ಲ. ಒಳಗಿನ ತಾಪಮಾನ ಹೊರಗಡೆಯಷ್ಟೇ ಇತ್ತು. ವ್ಯಾನಿನ ಒಳಗಡೆ ಬೇಕಾದಷ್ಟು ಆಮ್ಲಜನಕವೂ ಇತ್ತು ಮತ್ತು ಆ ವ್ಯಾನ್ಗೆ ಇನ್ನೊಂದು ಬಾಗಿಲೂ ಇತ್ತು. ಪ್ರಯತ್ನಿಸಿದರೆ ಅದು ತೆಗೆದುಕೊಳ್ಳುತ್ತಿತ್ತು. ಆತ ಸತ್ತಿದ್ದು ಚಳಿಯಿಂದ ಅಲ್ಲ, ಉಸಿರು ಕಟ್ಟಿ ಅಲ್ಲ, ಆದರೆ ಶೀತಲ ವ್ಯಾನ್ನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇನೆ. ಇಲ್ಲಿ ಸೊನ್ನೆಗಿಂತ ಕಡಿಮೆ ತಾಪಮಾನ ಇರುತ್ತದೆ. ಈ ಚಳಿಯಲ್ಲಿ ಬದುಕಿ ಉಳಿಯುವುದು ಅಸಾಧ್ಯ ಎಂಬ ಸ್ವಯಂಕಲ್ಪಿತ ಭ್ರಮಾಲೋಕದಲ್ಲಿ ಸಿಲುಕಿಕೊಂಡು ಹೆದರಿಕೆಯಿಂದಲೇ ಆತ ಸಾವನ್ನಪ್ಪಿದ. ಈ ಹೆದರಿಕೆ ಎಂಬುದು ಅತಿ ಭಯಾನಕ. ಕತ್ತಲೆಯಲ್ಲಿ ಹಗ್ಗವನ್ನು ತುಳಿದಿರುತ್ತೇವೆ, ಆದರೆ ಹಾವನ್ನೇ ತುಳಿದಂತೆ, ಆ ಹಾವು ಬುಸ್ ಎಂದಂತೆ, ಕಚ್ಚಿದಂತೆ, ನಮ್ಮ ಮೈಯೆಲ್ಲ ವಿಷ ಏರಿದಂತೆ ಭಾವಿಸಿಕೊಳ್ಳುತ್ತೇವೆ. ಆ ಹಗ್ಗ ಬುಸ್ ಎನ್ನಲೂ ಇಲ್ಲ, ಕಚ್ಚಲೂ ಇಲ್ಲ, ವಿಷ ಏರಲೂ ಇಲ್ಲ. ಹೆದರಿರುವ ನಾವು ಇವೆಲ್ಲವನ್ನು ಕಲ್ಪಿಸಿಕೊಳ್ಳುತ್ತೇವೆ. ಇಂತಹ ಸಂದರ್ಭಗಳಲ್ಲಿ ಧೈರ್ಯ ತಂದುಕೊಳ್ಳುವುದು ಅತೀ ಅವಶ್ಯಕ. ಈ ಧೈರ್ಯ ಆಂತರಿಕವಾಗಿ ಬರಬಹುದು ಅಥವಾ ಬಾಹ್ಯ ಮೂಲಗಳಿಂದ ಬರಬಹುದು. ಆಂತರಿಕವಾಗಿ ಧೈರ್ಯ ಬರಲು ಸೂಕ್ತ ಮನೋಭಾವ, ದೃಷ್ಟಿಕೋನಗಳು ರೂಢಿಸಿಕೊಳ್ಳಬೇಕು. ಬಾಹ್ಯ ಮೂಲಗಳು ಅಂದರೆ ನಮಗೆ ನಂಬಿಕೆ ಇರುವ ಯಾವುದೋ ದೇವರ ಅಥವಾ ಯಾವುದೋ ಮಹಾಪುರುಷರ ಸ್ಮರಣೆ, ಕೊರಳಲ್ಲಿರುವ ತಾಯತ, ಕೈಗೆ ಕಟ್ಟಿರುವ ಕರಿಯ ದಾರ ಮುಂತಾದವು. ಇವುಗಳಲ್ಲಿ ಏನಿಲ್ಲದಿದ್ದರೂ ಅವು ನಮ್ಮ ನಂಬಿಕೆಯನ್ನು ಧೈರ್ಯವಾಗಿ ಪರಿವರ್ತಿಸುತ್ತವೆ.
ಧೈರ್ಯದ ಜೊತೆಗೆ ಎಡೆ ಬಿಡದ ಪ್ರಯತ್ನವೂ ಇರಬೇಕು. ಇಂಗ್ಲೆಂಡ್ನ ಪ್ರಧಾನಮಂತ್ರಿ ಚರ್ಚಿಲ್ ಹಲವಾರು ದಶಕಗಳ ಹಿಂದೆ ಘೋಷಿಸಿದ ಮಾತು, ನೆವರ್ ನೆವರ್ ಗಿವ್ ಅಪ್, ಎಂದಿಗೂ ಎಂದೆಂದಿಗೂ ಪ್ರಯತ್ನ ಬಿಡಬೇಡಿ. ಹೌದಲ್ವ ಸ್ನೇಹಿತರೆ? ನಾವು ಯಾವುದೇ ಕಾರಣಕ್ಕೂ ಒಂದು ಕೆಲಸಕ್ಕೆ ಕೈ ಹಾಕಿದರೆ ಆ ಕೆಲಸವನ್ನು ಪರಿಪೂರ್ಣಗೊಳಿಸಿದರೆ ಯಾವುದೇ ಕಾರಣಕ್ಕೂ ನಾವು ಅದನ್ನು ಕೈ ಬಿಡಬಾರ್ದು ಅನ್ನೋದು ಈ ಕಥೆಯಿಂದ ನಾವು ತಿಳ್ಕೋಬಹುದು. ನೋಡಿ ಸ್ನೇಹಿತರೆ, ಇನ್ನೂ ನಮಗೆ ಊರು ಸಿಗೋಕ್ಕೆ ಸ್ವಲ್ಪ ಸಮಯ ಇದೆ. ಇವಾಗ ನೋಡಿ ಈಗ ಬರ್ತಾ ಇದ್ದೀವಿ. ಇನ್ನೇ ನೀವು ಬಾಲ ತ್ರಿಪುರ ಸುಂದರಿ ಅಂತ ಹೇಳ್ಬಿಟ್ಟು ಅಮ್ಮನವ್ರ ಹೆಸರು ಕೇಳಿರ್ಬೋದು. ಅದು ನಿಲ್ವಾಗ್ಲಿರೋದು. ಅಲ್ಲಿ ಬಿಟ್ವಿ, ಇವಾಗ ಬಿಟ್ಟು ಇನ್ನೂ ಮುಂದೆ ಬಂದಿದ್ದೀವಿ. ಇನ್ನೂ ನಮಗೆ ಆ ಊರನ್ನು ತಲುಪೋಕ್ಕೆ ಸ್ವಲ್ಪ ಸಮಯ ಹಿಡಿತದೆ ಸ್ನೇಹಿತರೆ. ಅಲ್ಲಿ ತುಂಬ ಮಳೆ ಬರ್ತಾ ಇರುತ್ತೆ ನಮಗೆ. ಇಲ್ಲಿ ಕೊಡ್ಲಿಪೇಟೆಯಲ್ಲಿ ಕೊಡ್ಲಿಪೇಟೆ ಮಳೆ ನಿಲ್ಲಿಸ್ಕೊಂಡು ನಾವು ಬರ್ತೀವಿ. ಆದರೆ ಇಲ್ಲಿ ಸ್ವಲ್ಪ ಮಲ್ಪಟ್ಟಣದ ಹತ್ತತ್ರ ಬರ್ತಾ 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 ಸ್ನೇಹಿತರೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಮಳೆ ಸ್ಟಾರ್ಟ್ ಆಗುತ್ತೆ. ನೋಡಿ ಹಾಗೆ ಬರ್ತಾ ಇದ್ದೀವಿ ಇವಾಗ. ಇನ್ನೂ ಮಲ್ಪಟ್ಟಣ ನಾವು ತಲುಪಕ್ಕಾಗಿಲ್ಲ. ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ, ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ನೆನೆಸಿದಂತೆ ಬಾಳಲೇನು ನಡೆಯದು, ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆದರೂ ಅವನೇ ಕಾರಣ, ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು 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 ನಿಧಾನಿಸು. ನೋಡಿ ಸ್ನೇಹಿತರೆ, ನಾವು ಮಲ್ಪಟ್ಟಣದ ಹತ್ತತ್ರ ಇವಾಗ ಬಂದ್ವಿ. ಮಲ್ಪಟ್ಟಣ ಬಿಟ್ಟು ಅವ್ರ ಊರು ಒಂದು ಐದು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಸ್ವಲ್ಪನೇ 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 ಮಳೆ ಹನಿತಾ ಇದೆ ನೋಡಿ. ಇದು ಏನಂತಂದರೆ ಮಳೆಗಾಲದಲ್ಲಿ ಬರಬೇಕಾದ ಮಳೆ ಇವಾಗ ಬರ್ತಾ ಇದೆ ಸ್ನೇಹಿತರೆ. ಇದು ವರ್ಷದ ಮೊದಲ ಮಳೆ ಅಂತಂದರೆ ತಪ್ಪಾಗಲ್ಲ ಲಾರ್ದಿಲ್ಲಿ ನಮ್ಗೆ. ನೋಡಿಲ್ಲಿ, ಇದು ನೀವು ಮಲ್ಪಟ್ಟಣ ನೀವು ನೋಡಿರ್ಲಿಕ್ಕಿಲ್ಲ ಅನಿಸುತ್ತೆ. ಇದು ಮಲ್ಪಟ್ಟಣ, ನಮ್ಮ ಕೊಡ್ಲಿಪೇಟೆಯಿಂದ ನಾವು ಮಲ್ಪಟ್ಟಣಕ್ಕೆ ಇದು ಮಲ್ಪಟ್ಟಣ. ನೆಕ್ಸ್ಟ್ ಇದು ಸ್ಟ್ರೈಟ್ ಹೋದರೆ ಅರ್ಕಲ್ಗೋಡು, ಹಾಸನ, ಬೆಂಗಳೂರು ಈ ರೋಡಿಗೆ ಹೋಗ್ತೀವಿ. ಆದರೆ ನಾವೀಗ ರೈಟಿಗೆ ತಗೋತಿದ್ದೀವಿ. ರೈಟಿಗೆ ತಗೊಂಡು ನೋಡಿ ಇವಾಗ ಹೋಗ್ತಾ ಇದ್ದೀವಿ.
ಹ್ಞೂ ಅವರು ನನಗೆ ನಮಗೀಗ ಫೋನ್ ಮಾಡ್ತಾನೇ ಇದ್ದಾರೆ, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ. ನೋಡಿ ಇವಾಗ ಬಂದ್ವಿ, ಸ್ವಲ್ಪ ಮಳೆನೂ ಸ್ಟಾರ್ಟ್ ಆಯಿತು. ಈಗ ಇನ್ನೇನು ಮನೆ ಹತ್ತು ಹತ್ತು ಹತ್ರ ಬಂದೇ ಬಿಟ್ವಿ. ಅಷ್ಟೊತ್ತಿಗೆ ಕತ್ಲಾಗೇ ಬಿಡ್ತು ಸ್ನೇಹಿತರೆ. ಸ್ವಲ್ಪ ಲೇಟ್ ಆಯ್ತು, ನಾವು ಹೊರಟಿದ್ದೆ ಲೇಟು ಮಳೆ ಅಂತ ಹೇಳಿಬಿಟ್ಟು. ನೋಡಿ ಬರ್ತಾಯಿದ್ವಿ, ಮಳೆ ಬರ್ತಾನೇ ಇದೆ. ಈಗ ಬರ್ತಾ ಬರ್ತಾ ನಮಗೆ ಕತ್ಲಾಗೇ ಇರುತ್ತೆ. ಅವ್ರ ಮನೆ ಹತ್ರ ಹೋದ ನೆಟ್ಟಿಗೆ ಫುಲ್ ಒಂಥರ ಕತ್ಲಾಗಿರುತ್ತೆ ನೋಡಿ, ಹೀಗೆ ಕತ್ಲಾಗಿರ್ತಿದೆ ಮನೆ. ನೀವು ನೋಡಿ ಇದಕ್ಕೆಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಹ್ಞೂ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ನಮ್ಮ ಅಕ್ಕನ ಮನೆ. ಪೂಜೆ ಸ್ಟಾರ್ಟ್ ಆಗಿದೆ. ಹ್ಞೂ ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ. ಪೂಜೆ ಸ್ಟಾರ್ಟ್ ಆಗಿ ಅವರು ಮನೆಗೆಲ್ಲ ಕಟ್ಟು ಮಾಡ್ತಾಯಿದ್ದಾರೆ. ಅಲ್ಲಿ ಆ ಕಡೆ ಕೂತಿರೋ ನಮ್ಮ ಭಾವ, ನನ್ನ ದೊಡ್ಡಕ್ಕ, ಅವನು ಒಬ್ಬನೇ ಮಗ, ನಮ್ಮ ಅಕ್ಕನ ಮಗ. ನೋಡಿ ಅಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಅವ್ರದ್ದು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಿದ್ದಾರೆ ನೋಡಿ. ಇಲ್ಲೆಲ್ಲ ಕೂತಿದ್ದಾರೆ ಸ್ನೇಹಿತರೆ. ಮನೆ ಚಿಕ್ಕದಾಗಿದೆ, ಚೊಕ್ಕವಾಗಿ ಅವ್ರಿಗೆ ಹೇಗೆ ಬೇಕಾಗಿ ಸಫಿಷಿಯೆಂಟಾಗಿ ಕಟ್ಕೊಂಡಿದ್ದಾರೆ ಸ್ನೇಹಿತರೆ ಮನೆಯನ್ನು. ಬೆಂಗಳೂರಿಂದ ಎಲ್ಲ ಬಂದು ನೋಡಿ ಆ ಕಡೆ ಕೂತಿದ್ದಾರಲ್ಲ ಅಂಕಲ್ಲು, ಅವ್ರು ಬೆಂಗಳೂರವರು. ಅವರು ಇವರು ಅವ್ರ ಮನೇಲಿ ಇದ್ದಿದ್ದು, ಲೀಸ್ ಹಾಕಿಸ್ಕೊಂಡು ಅವ್ರ ಮನೇಲಿ ಇರ್ತಾರೆ ಸ್ನೇಹಿತರೆ. ತುಂಬ ಒಳ್ಳೆ ಜನ. ಅಲ್ಲಿಂದ ಇವರಿಗೋಸ್ಕರ ಪ್ರೀತಿ ವಿಶ್ವಾಸಕ್ಕೋಸ್ಕರ ಬೆಲೆ ಕೊಟ್ಟು ಬೆಂಗಳೂರಿಂದ ಬಂದು ನಮಗೂ ಮುಂಚೆನೇ ಬಂದು ಅಲ್ಲಿದ್ದಾರೆ ನೋಡಿ. ಪೂಜೆ ನಡೀತಾನೆ ಇದೆ ಸ್ನೇಹಿತರೆ. ಹೊರಗಡೆ ಮಳೆ ಎಷ್ಟು ಬರ್ತಿದೆ ಅಂತಂದರೆ ತುಂಬ ಬರ್ತಿದೆ ನೋಡಿ ಸ್ನೇಹಿತರೆ. ಹೀಗೆ ಪೂಜೆ ಮಾಡ್ತಿದ್ದಾರೆ ನೋಡಿ. ಅವರೆಲ್ಲ ಕಡೆಗೂ ಮನೆ ಸುತ್ತೆಲ್ಲ ಕುಡ್ಕಿಗಳನ್ನು ಕಟ್ಟಬೇಕು ಅಂತ ಹೇಳ್ಬಿಟ್ಟು ಫಸ್ಟು ಕಟ್ಟನ್ನು ಮಾಡ್ತಿದ್ದಾರೆ. ಅದೇ ಅವ್ರದ್ದೇನೋ ಅಲ್ಲಿ ಕೂರಿಸಿದ್ದಾರೆ ನೋಡಿ, ಏನೋ ಪೂಜೆಗೋಸ್ಕರ ಹೀಗೆ ಕೂತ್ಕೋಬೇಕು ಅಂತ ಹೇಳ್ಬಿಟ್ಟು ಒಂದು ಹತ್ತು ನಿಮಿಷ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅದೇನೋ ಮಂತ್ರ ಹೇಳ್ಕೊಟ್ಟು ಹೇಳ್ಕೊಟ್ಟು ಅವರು ಕೂರಿಸಿದ್ದಾರೆ, ಮಂತ್ರ ಹೇಳ್ತಿದ್ದಾರೆ ನೋಡಿ. ಮಳೆ ಬರ್ತಿದೆ ಹೊರಗಡೆ. ಒಂದು ಸತಿ ವೀಡಿಯೋ ಮಾಡಿದ್ದೀನಿ ನೋಡಿ ನಾನು. ಹೊರಗಡೆ ಬರ್ತೀನಿ, ನಿಮಗೆ ಮಳೆ ಬರ್ತಿರೋದು ಕಾಣ್ತಿಲ್ಲ ಸ್ನೇಹಿತರೆ. ತುಂಬಾ ತುಂಬಾ ಮಳೆ ಬರ್ತಾಯಿದೆ. ಈಗ ಎಲ್ಲ ಹೊರಗಡೆ ಇರೋರು ಸ್ವಲ್ಪ ಜನ ಇದ್ದಾರೆ, ಪೂಜೆ ಮಾಡೋರು ಅಲ್ಲಿ ಮಾಡ್ತಾಯಿದ್ದಾರೆ. ಈಗೆಲ್ಲ ಎಷ್ಟು ಹನ್ನೆರಡು ಗಂಟೆ ಆಗಿದೆ ಅಂದ್ಕೋತೀನಿ ಸ್ನೇಹಿತರೆ. ಹನ್ನೆರಡು ಗಂಟೆ ಆಯಿತು. ಹನ್ನೆರಡು ಗಂಟೆ ಎರಡು ಗಂಟೆ ಆಗುತ್ತೆ ಪೂಜೆ ಆಗೋದು ಅಂತ ಹೇಳಿದ್ದಾರೆ. ಈಗ ಆಲ್ರೆಡಿ ಹನ್ನೆರಡು ಗಂಟೆ ಆಗಿದೆ ನೋಡಿ. ಅಲ್ಲಿ ಮನೆ ಹೀಗೆ ಮಾಡ್ಕೊಂಡಿದ್ದಾರೆ, ಪೂಜೆ ನಡೀತಾನೇ ಇದೆ. ಇಲ್ಲಿ ಪೂಜಾರವರು ಹೇಳ್ತಾವ್ರೆ, ಹೊರ್ಗಡೆ ಒಂದು ಮೊಳೆ ಹೊಡೀರಿ, ಮತ್ತು ಸುತ್ತೆಲ್ಲ ಹೋಗಿ ಕುಡಿಕೆಗಳನ್ನೆಲ್ಲ ಕಟ್ಟಿ ಬನ್ನಿ, ಇವಾಗಲೇ ಆಗಬೇಕದು ಕೆಲಸ, ಇನ್ನು ಆಗಲ್ಲ, ಹೋಮ ಸ್ಟಾರ್ಟ್ ಆದರೆ ಆಗಲ್ಲ ಅಂತ ಹೇಳ್ತಿದ್ದಾರೆ. ಆಲ್ರೆಡಿ ಒಂದು ಗಂಟೆ ಆಯಿತು ಸ್ನೇಹಿತರೆ, ನೈಟ್ ಪೂಜೆ ಒಂದು ಗಂಟೆ ಆಯ್ತು ಇವಾಗ. ನೋಡಿ ಅಲ್ಲಿ ಮಾಡ್ತಾಯಿದ್ದಾರೆ ಪೂಜೆನ. ನೈಟು ಪೂಜೆ ಮುಗಿಸಿ ನಾನು ಹೋಗ್ತೀನಿ, ಬೆಳಗ್ಗೆ ಆರು ಗಂಟೆಗೆ ನೀವು ಪೂಜೆಗೆ ತಯಾರಾಗಿರಬೇಕು, ಬಾವಿ ಹತ್ರ ಹೋಗಿ ಕಳಸ ತರಬೇಕು ಅಂತೆಲ್ಲ ಹೇಳಿಬಿಟ್ಟು ಅವ್ರು ಹೋಗ್ತಾರೆ ಸ್ನೇಹಿತರೆ. ಈಗ ಬೆಳಗಿನ ಜಾವ ನೋಡಿ ಇಲ್ಲಿ ಇನ್ನೂ ಆರು ಗಂಟೆ ಆಗಿದೆ. ಆವಾಗಲೇ ಅಲ್ಲಿಂದ ಕಳಸವನ್ನು ಹೊತ್ತು ಮುತ್ತೈದೆಯರೆಲ್ಲ ಕಳಸ ಹೊತ್ತು ಕಳಸವನ್ನು ದೇವರ ಸಮೇತವಾಗಿ ತಗೊಬರ್ತಿದ್ದಾರೆ ಸ್ನೇಹಿತರೆ. ಚಂದವಾಗಿ ಕಳಸ ತರ್ತಿದ್ದಾರೆ ನೋಡಿ ಸ್ನೇಹಿತರೆ, ಅಲ್ಲೇ ನೋಡ್ತಾ ಇದ್ದೀರಲ್ವಾ, ಚೆನ್ನಾಗಿದೆ ಕಳಸ ತರ ಕಾರ್ಯಕ್ರಮ.
ಹೊತ್ತು ಬರ್ತಾಯಿದ್ದಾರೆ ನೋಡಿ, ಡೋಳು ಸಮೇತ ಬಡಿತಿದ್ದಾರೆ ಡೋಲು. ನಮಗೆ ಸೌಂಡ್ ಕೇಳಿಸ್ಬೇಕಿತ್ತು, ಆದರೆ ಕೇಳಿಸೋಕ್ಕಾಗಲ್ಲ, ಹಾಗಾಗಿ ನಿಮಗೆ ಸೌಂಡ್ ಕೇಳಿಸ್ತಿಲ್ಲ. ಡೋಲ್ ಬಡಿತಿದ್ದಾರೆ ನೋಡಿ, ಚೆಂದಾಗಿ ಡೋಲ್ ಬಡಿತಿದ್ದಾರೆ. ಡೋಲ್ ಬಡ್ಕೊಂಡು ಕಳಸವನ್ನು ತರ್ತಾ ಇದ್ದಾರೆ ಸ್ನೇಹಿತರೆ. ನೀವೇ ನೋಡ್ತಾ ಇದ್ದೀರಾ ಕಳಸ ತರೋದು ಹೇಗೆ ಅಂತೇಳಿ. ನೋಡಿ ಅಲ್ಲಿ ಬರ್ತಾ ಇದ್ದಾರೆ ಕಳಸ ಹೊತ್ತು ಮುತ್ತೈದರು ದೇವರ ಸಮೇತವಾಗಿ ಕಳಸ ಹೊತ್ತು ತರ್ತಿದ್ದಾರೆ ನೋಡಿ ಅಲ್ಲಿ. ಹಾಗೇನೆ ಬಾರಮ್ಮ ಬಡವರ ಮನೆಗೆ ದಯ ತೋರಮ್ಮ, ಬಾರಮ್ಮ ಬಡವರ ಮನೆಗೆ ದಯ ತೋರಮ್ಮ, ಲಕ್ಷ್ಮೀ ಮಹಾಲಕ್ಷ್ಮೀ ಲಕ್ಷ್ಮೀ ಮಹಾಲಕ್ಷ್ಮೀ ಬಾರಮ್ಮ ಬಡವರ ಮನೆಗೆ ದಯ ತೋರಮ್ಮ, ಓ ಬಾರಮ್ಮ ಬಡವರ ಮನೆಗೆ ದಯ ತೋರಮ್ಮ, ಲಕ್ಷ್ಮೀ ಮಹಾಲಕ್ಷ್ಮೀ ಲಕ್ಷ್ಮೀ ಮಹಾಲಕ್ಷ್ಮೀ. ಹಾಂ ನೋಡಿ ಸ್ನೇಹಿತರೆ, ತಗೊಂಡು ಬಂದೇ ಬಿಟ್ಟರು ಕಳಸದ ಮೂಲಕ. ನೋಡಿ ಅಲ್ಲಿ ದೇವ್ರು ಬಂದು ಕೆಲವೊಬ್ಬರು ಅಲ್ಲಿ ನೋಡಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಹ್ಞೂ ದೇವ್ರನ್ನ ಕುಣಿಸ್ತಾ ಇರೋದು ಆ ರೀತಿಯಾಗಿ ಚಂದವಾಗಿ ಚಂದವಾಗಿ ಡೋಲ್ ಬಡಿತಿದ್ದಾರೆ ಇಲ್ಲಿ. ಅದಕ್ಕೋಸ್ಕರ ಅವರು ನೋಡಿ ಅಲ್ಲಿ ಕುಣಿತಿದ್ದಾರೆ, ಎಷ್ಟು ಚಂದ ಕುಣಿತಿದ್ದಾರೆ ನೋಡಿ ಅಲ್ಲಿ. ಹಾಂ ಅಲ್ಲಿ ಕಳಸ ಹೊತ್ತಿರೋರು ಹಿಂದೆ ನಿಂತಿದ್ದಾರೆ. ಇಲ್ಲಿ ನೋಡಿ ದೇವ್ರು ಬಂದಿರೋರೆಲ್ಲ ಕುಣಿತಿದ್ದಾರೆ ಇಲ್ಲಿ, ಚೆನ್ನಾಗಿ ಕುಣಿತಿದ್ದಾರೆ. ಮನೆಗೆ ಒಳ್ಳೇದಾಗಲಿ ಅಂತೇಳಿ. ಹ್ಞೂ ಹ್ಞೂ ನೋಡ್ತಾ ಇದ್ದೀರಲ್ಲ ನೀವೇ ಸ್ನೇಹಿತರೆ. ಪೂಜೆ ಮಾತ್ರ ಚೆನ್ನಾಗಾಗಿದೆ ಸ್ನೇಹಿತರೆ. ಚಿಕ್ಕದಾಗಿ ಚಿಕ್ಕವಾಗಿ ಅವಳಿಗೆ ಹೇಗೆ ಬೇಕೋ ಹಾಗೆ ಮನೆ ಮಾಡಿಸ್ಕೊಂಡಿದ್ದಾಳೆ. ಬೆಂಗಳೂರಲ್ಲಿ ತುಂಬ ಚೆನ್ನಾಗಿದ್ದವರು ಕೊರೋನಾ ಎಂಬ ಮಹಾಮಾರಿ ಬಂದಿದ್ದರಿಂದ ಎಷ್ಟೋ ಕುಟುಂಬಗಳು ಅತಂತ್ರವಾಗೋದು, ಹೌದಲ್ವಾ? ಎಷ್ಟೋ ಪ್ರಾಣಗಳು ಪ್ರಾಣ ಹಾನಿಯಾಗೋದು ಸ್ನೇಹಿತರೆ. ಅಂಥದ್ರಲ್ಲಿ ಅಲ್ಲಿ ಬೇಡ ಬಿಡು, ನಮ್ಮದೇ ಹೇಗಿದ್ರು ಊರಲ್ಲಿ ವಾಸ ಮಾಡ್ಕೊಂಡು ಇರೋಣ, ಚೆನ್ನಾಗಿರೋಣ ಅಂತ ಹೇಳಿಬಿಟ್ಟು ಮನೆ ಕಡೆ ಚೆನ್ನಾಗಿದ್ದಾರೆ. ಹಾಗಾಗಿ ಬಂದು ಇಲ್ಲೇ ಸ್ವಂತವಾಗಿ ಮನೆ ಮಾಡಿಕೊಂಡು ನೋಡಿ ಅವರು ಯಾವ ರೀತಿಯಾಗಿ ಎಲ್ಲರ ಎಲ್ಲರಿಗೂ ಕಳಸದ ಮೂಲಕ ಲಕ್ಷ್ಮಿ ಹೇಗೆ ಬಂದು ಹಾಗೆ ಕುಣಿತಾ ಇದ್ದಾಳೆ ನೋಡಿ. ನೋಡಿ ನೋಡ್ತಿದ್ದೀರಲ್ಲ ನೀವೇನೆ. ಹ್ಞೂ ಎಲ್ಲ ಚೆಂದಾಗಿ ನೋಡಿ ಎಷ್ಟು ಚೆಂದ ಸ್ಟೆಪ್ ಹಾಕ್ತಿದ್ದಾರೆ. ಹಾಂ ನೆಕ್ಸ್ಟ್ ಮನೆ ಹತ್ರಕ್ಕೆ ಬಂದರು ನೋಡಿ ಸ್ನೇಹಿತರೆ. ಈಗ ಹಾಂ ನೋಡಿ ಅಲ್ಲೂ ಇದು ಮಾಡ್ತಾಯಿದ್ದಾರೆ. ಹ್ಞೂ ಒಂದು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಇವಾಗ ಈಗ ನೋಡಿ ಇಲ್ಲಿ ಆರತಿ ಮಾಡ್ತಿದ್ದಾರೆ. ಆರತಿ ಮಾಡಿ ಆರತಿ ಮಾಡಿ ಆ ಕಡೆ ಹೋಗ್ತಿರೋರು ಯಾರು ಗೊತ್ತಾ? ಆಂಟಿಯವರು, ಬೆಂಗಳೂರು ಆಂಟಿ. ಹ್ಞೂ ಇವಳು ನಮ್ಮಕ್ಕ, ನಮ್ಮ ದೊಡ್ಡ ಅಕ್ಕ ಇವಳು. ಫಸ್ಟ್ ಕಳಸ ಇವಳದೆ ನೋಡಿ ಇಲ್ಲಿ. ಈಗ ಒಳಗೆ ನುಗ್ಗಿಸ್ತಾ ಇದ್ದಾರೆ ಸ್ನೇಹಿತರೆ. ಆರು ಗಂಟೆ ಹತ್ತು ನಿಮಿಷ ಸಮಯ ಆಗಿದೆ ಇವಾಗ ಬೆಳಗಿನ ಜಾವ. ಹ್ಞೂ ನುಗ್ತಾ ಇದ್ದಾಳೆ ನೋಡಿ ನಮ್ಮ ಅಕ್ಕ ಇವಳು, ದೊಡ್ಡ ಅಕ್ಕ ಇವಳು.
ಹ್ಞೂ ಫಸ್ಟು ಒಳಗಡೆಗೆ ನುಗ್ಗಿಸ್ತಾ ಇದ್ದಾರೆ ಕಳಸನ, ನೋಡ್ತಾ ಇದ್ದೀರಲ್ಲ ನೀವೇನೆ. ನಮ್ಮದು ಸಂಪ್ರದಾಯ ಈ ಥರ ಸ್ನೇಹಿತರೆ. ನಿಮ್ಮ ಸಂಪ್ರದಾಯಗಳು ಯಾವ ಥರ ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ ಮಾಡಿ. ನಮ್ಮದೆಲ್ಲ ಈ ಥರ ಸಂಪ್ರದಾಯದಲ್ಲಿ ನಾವು ಕಳಸ ತಂದು ನಂತರ ಮನೆಗೆ ದೃಷ್ಟಿ ತೆಗಿಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಗುಂಡು ಹಾರಿಸುವಂತಹ ಕಾರ್ಯಕ್ರಮನೂ ಇರುತ್ತೆ. ಗುಂಡು ಹಾರಿಸ್ತೀವಿ ನಾವು. ನೋಡಿ ಇಲ್ಲಿ ನೋಡಿ, ಫಸ್ಟ್ ನೋಡಿ ಇಲ್ಲಿ ಎಲ್ಲರಿಗೂ ಕುಂಬಳಕಾಯಲ್ಲಿ ದೃಷ್ಟಿ ತೆಗಿತಿದ್ದಾರೆ. ಅಲ್ಲಿ ದೇವ್ರುಗಳು ನೋಡಿ, ದೇವ್ರು ಇಟ್ಕೊಂಡಿದ್ದಾರಲ್ಲ ದೇವ್ರುಗಳು. ಹಾಂ ನೋಡಿ ನೋಡಿ, ಹಾಂ ಇವ್ರು ಕಳಸ ಹೊತ್ತಿರೋರು. ಇನ್ನು ದೇವ್ರು ಇಟ್ಕೊಂಡು ಅವ್ರಿಗೆಲ್ಲರಿಗೂ ದೃಷ್ಟಿ ತೆಗೆದು ಒಬ್ಬೊಬ್ಬರಾಗಿ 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 ನೋಡಿ ಎಲ್ಲ ಒಳ ಒಳಗೆ ನುಗ್ಗಿಸ್ಕೋತಾ ಇದ್ದಾರೆ ಸ್ನೇಹಿತರೆ. ನೋಡಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಹೋಗ್ತಿದ್ದಾರೆ ಕಳಸ ಎತ್ಕೊಂಡು. ಹಾಂ ನೋಡಿ ಈಗ ಈಗ ನೆಕ್ಸ್ಟು ಗುಂಡು ಹಾರಿಸೋ ಕಾರ್ಯಕ್ರಮ. ಈಗ ನಮ್ಮ ಮನೆಯವರು ನೋಡಿ ಗುಂಡು ಹಾರಿಸ್ತಿದ್ದಾರೆ. ಮನೆಗೆ ಯಾವುದೇ ಅಡಚಣೆ ಆಗಬಾರ್ದು, ಮನೆಗೆ ದೃಷ್ಟಿ ಆಗಬಾರ್ದು, ಮನೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಸೈಡು ನಮ್ಮ ಅಕ್ಕರೂರ ಸೈಡು ಗುಂಡು ಹಾರಿಸ್ತಾರೆ ನೋಡಿ ಸ್ನೇಹಿತರೆ. ಗುಂಡು ಹಾರಿಸಾಯ್ತು, ನಿರ್ವಿಘ್ನವಾಗಿ ನೆರವೇರುತ್ತೆ ಗುಂಡು ಹಾರಿಸೋದು. ನೆಕ್ಸ್ಟ್ ಮುಂದಿನ ಕಾರ್ಯಕ್ರಮವಾಗಿ ಹಸು ಕರು ಒಳಗಡೆ ನುಗ್ಗಿಸ್ತಾರೆ ನೋಡಿ. ಪೂಜೆ ಮಾಡಿ ಅವರಿಗೆ ಹಸು ಕರುಗೆ ಈಗ ಒಳಗಡೆ ನು ನುಗ್ಗಿಸುವ ಶಾಸ್ತ್ರವನ್ನು ನೋಡಿ ಮಾಡ್ತಾರೆ. ಈಗ ಪೂಜೆ ಮಾಡ್ತಿದ್ದಾರೆ ಹಸು ಕರುಗೆ. ಈಗ ನಂತರದಲ್ಲಿ ಪೂಜೆ ಆಯಿತು. ಈಗ ನೋಡಿ ಒಳಗಡೆ ಕರ್ಕೊಂಡು ಹೋಗ್ತಿದ್ದಾರೆ ಹಸು ಕರುನ. ಹ್ಞೂ ಕರ್ಕೊಂಡು ಹೋಗಿ ಬಂದಾಯಿತು ನೋಡಿ, ಬಂದಾಯಿತು. ಅವುಗಳಿಗೆ ಮತ್ತೆ ಒಳಗಡೆ ಒಂದು ಪೂಜೆನ ಮುಗಿಸಿ ಸ್ನೇಹಿತರೆ. ಹ್ಞೂ ಇನ್ನು ಉಳಿದವರು ಇವಾಗ ಕಳಸ ತಂದು ತಂದು ಒಳಗಡೆ ಇಡ್ತಿದ್ದಾರೆ ಸ್ನೇಹಿತರೆ. ನೋಡಿ ಈ ಥರ ನಮ್ಮ ಅಕ್ಕನ ಮನೆಯ ಗೃಹ ಪ್ರವೇಶ ಪೂಜೆಯ ಒಂದು ಸುಂದರ ತುಣುಕನ್ನು ನನ್ನ ಕುಟುಂಬದವರು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಧನ್ಯವಾದಗಳು ಸ್ನೇಹಿತರೆ. ನೋಡಿ ನೆಕ್ಸ್ಟ್ ಫೋಟೋ ಕಾರ್ಯಕ್ರಮ ಮಾಡ್ಕೋತೀವಿ. ಇದು ನಾನು ನನ್ನ ಅಕ್ಕ ರೆಡಿಯಾಗಿರ್ತೀವಿ ನೋಡಿ. ಹ್ಞೂ ನಾನು ನನ್ನ ಅಕ್ಕ, ನನ್ನ ಮಗ ನೋಡಿ ಇಲ್ಲಿ ಅದೇ ಬಟ್ಟೆ ಬೇಕು ಬೇರೆ ಬಟ್ಟೆ ಹಾಕಲ್ಲ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿಲ್ಲ. ಇದು ನನ್ನ ಭಾವ, ನನ್ನ ಅಕ್ಕ. ಇದು ನಾವು ಮೂರು ಜನ ಹೆಣ್ಮಕ್ಳು. ಅದರಲ್ಲಿ ಇದು ನನ್ನ ದೊಡ್ಡ ಅಕ್ಕ, ನಂದು ದೊಡ್ಡ ಭಾವ ಇದು. ಇಲ್ಲಿ ನೋಡಿ ಇವರು ನನ್ನ ಎರಡನೇ ಅಕ್ಕ, ಅವರ ಗಂಡ, ಅವರ ಮಗಳು. ಪಕ್ಕದಲ್ಲಿ ಕೂತಿರೋ ನಮ್ಮ ಅತ್ತಿಗೆ. ನಾನೇ ಕೊನೆ ಮಗಳು ಮನೆಗೆ. ಇದು ನೋಡಿ ಇಲ್ಲಿ, ಇದು ನನ್ನ ಅತ್ತಿಗೆ ಮತ್ತು ನಾನು. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇದು ನನ್ನ ಅತ್ತಿಗೆ ಮತ್ತು ನಾನು. ಇದು ನನ್ನೊಂದು ಕುಟುಂಬ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ನನ್ನ ತಂದೆ ತಾಯಿ ಇವತ್ತು ನಮ್ಮ ಜೊತೆಗಿಲ್ಲ ಸ್ನೇಹಿತರೆ. ಅವರಿದ್ದರೆ ಎಷ್ಟು ಖುಷಿ ಪಟ್ಟಿರೋರು ಅಂತ ಅಂದರೆ ಸ್ನೇಹಿತರೆ. ಆದ್ರೂ ಜೊತೆಗಿರೋದ ಜೀವಂತ ಎಂದೆಂದೂ ಶಾಶ್ವತ. ನಮ್ಮೊಂದಿಗೆ ಅವ್ರು ಇದ್ದೇ ಇರ್ತಾರೆ, ಅವರ ಆಶೀರ್ವಾದ ನಮಗೆ ಇದ್ದೇ ಇರುತ್ತೆ ಸ್ನೇಹಿತರೆ. ಅವ್ರು ನಮ್ಮ ಭೂಮಿ ಬಿಟ್ಟು ಹೋಗಿರ್ಬೋದು, ನಮ್ಮ ಮನಸ್ಸು ಬಿಟ್ಟು ಯಾವತ್ತೂ ಹೋಗೋಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಈ ನೋವು ಮಾತ್ರ ತುಂಬ ಕಾಡ್ತಿರತ್ತೆ ನನಗೆ, ತಂದೆ ತಾಯಿ ಇಲ್ಲ ಅನ್ನೋ ನೋವು. ಏನು ಮಾಡೋಕ್ಕಾಗಲ್ಲ, ಎಲ್ಲ ವಿಧಿ. ನನ್ನ ತಂದೆ ತಾಯಿ ಆಶೀರ್ವಾದ ನಮ್ಮ ಮೇಲೆ ಇದ್ದೇ ಇರುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.